ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಸ್ಲೀವ್ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ಳಬೇಕು ಮತ್ತು ಎಷ್ಟು ಪ್ರಕಾರ ಸ್ಲೀವ್ ಮೆಜರ್ಮೆಂಟ್ ಇರುತ್ತೆ. ಈಗ ನಾನು ತೆಗೆದುಕೊಳ್ತಕ್ಕಂಥ ಸ್ಲೀವ್ ಮೆಥಡ್ ಬಂದು ಎಲ್ಬೋ ಸ್ಲೀವ್ವರೆಗೂ ಇರುತ್ತೆ, ಎಲ್ಬೋ ಸ್ಲೀವ್ ಇರುತ್ತೆ. ಸೊ ಅಲ್ಲಿವರೆಗೂ ಮೆಜರ್ಮೆಂಟ್ನ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ತಾ ಬನ್ನಿ. ಅದೇ ರೀತಿ ಮೆಜರ್ಮೆಂಟ್ನಲ್ಲಿ ಬರೀತಾ ಹೋಗ್ತೀನಿ ಮತ್ತು ಕಟಿಂಗ್ ಕೂಡ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಇರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಸ್ಲೀವ್ ಲೆಂತ್ ತಗೋಬೇಕಂದ್ರೆ ಫಸ್ಟ್ ನಮ್ಮ ಶೋಲ್ಡರ್ ಪಾಯಿಂಟ್ ಏನಿದೆ, ಜಾಯಿಂಟ್ ಶೋಲ್ಡರ್ ಪಾಯಿಂಟ್ ಏನಿದೆ, ಅಲ್ಲಿಂದ ನಮ್ಮ ಮೆಜರ್ಮೆಂಟ್ ಎಲ್ಬೋ ಎಲ್ಲಿಗೆ ಬರುತ್ತೆ ಅಲ್ಲಿಗೆ, ಅಂದ್ರೆ ಎಕ್ಸಾಕ್ಟ್ಲಿ ನಮಗೆ ಇದು ಎಲ್ಲಿಗೆ ಬರ್ತಾ ಇದೆ ಅಂತಂದ್ರೆ ಒಂಬತ್ತೂವರೆ ಇಂಚಿಗೆ ಬರ್ತಾ ಇದೆ. ಓಕೆನಾ? ಒಂಬತ್ತೂವರೆ ಇಂಚು ನಮಗೆ ಈ ಹೈಟ್ ಬಂದು ಒಂಬತ್ತೂವರೆ ಇಂಚ್ ಇರುತ್ತೆ. ಸೊ ಟೋಟಲ್ ಹೈಟ್ ಬಂದು ಈ ಕಡೆ ಬರ್ಕೊಳ್ತೀನಿ, ಒಂಬತ್ತೂವರೆ ಇಂಚು ಇದ್ರ ಲೆಂತ್ ಇರುತ್ತೆ. ಓಕೆನಾ? ಇದಾದ ನಂತರ ನಮಗೆ ಫಸ್ಟ್ ಮೆಜರ್ಮೆಂಟ್ ಬರ್ತಕ್ಕಂಥದ್ದು ಈ ಭಾಗದಲ್ಲಿ, ಇಲ್ಲಿಂದ ಏನ್ ನಾವು ಈ ಕ್ಯಾಪ್ ಹೈಟ್ ಅಂತ ಏನ್ ಹೇಳ್ತೀವಿ ಆ ಭಾಗ ಎಷ್ಟು ಬರುತ್ತೆ ಇದ್ರದ್ದು ಅಂತಂದ್ರೆ ಅಂದಾಜಿಗೆ ನಮಗೆ ಎಷ್ಟು ಬರ್ತಾ ಇದೆ, ನಾಲ್ಕೂವರೆ ಇಂಚಿಗೆ ಬರ್ತಾ ಇದೆ ಅಥವಾ ನಾಲ್ಕು ಇಂಚಿಗೆ ಬರುತ್ತೆ ಅಂತ ಇಟ್ಕೊಳ್ಳಿ. ಇಲ್ಲಿಗೆ ನಾವು ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ. ಯಾವ ರೀತಿ? ಈ ರೀತಿ ಹ್ಯಾಂಡ್ಸ್ ಡೌನ್ ಮಾಡಬೇಕು. ಡೌನ್ ಮಾಡಿ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕು. ಒಂದು ಬಳ್ಳು ಒಳಗಡೆ ಇರಬೇಕು ಯಾವಾಗಲೂ. ಇಲ್ಲಿ ಎಷ್ಟು ಬರ್ತಾ ಇದೆ, ಹನ್ ಸ್ವಲ್ಪ ಟೈಟ್ ತೆಗೆದುಕೊಂಡ್ರೆ ಹನ್ನೊಂದು ಇಂಚು ಬರ್ತಾ ಇದೆ. ಟೈಟ್ ತೆಗೆದುಕೊಳ್ಬಾರ್ದು, ಹಾಫ್ ಇಂಚ್ ಲೂಸ್ ಟೈಟ್ ಇಟ್ಕೊಂಡ್ರೆ ಹನ್ನೊಂದು ಬರ್ತಾ ಇದೆ ಅಂತಂದ್ರೆ ಹಾಫ್ ಇಂಚ್ ಕಡಿಮೆ ಮಾಡಿ ಈ ಫ್ರೀನೆಸ್ ಬೇಕಾಗುತ್ತೆ, ಹನ್ನೊಂದುವರೆ ಇಂಚಿಗೆ ತೆಗೆದುಕೊಳ್ಬೇಕಾಗತ್ತೆ. ಈ ಕ್ಯಾಪ್ ಹೈಟ್ ಅಲ್ಲಿ ಬರ್ತಕ್ಕಂಥ ನಾಲ್ಕು ಇಂಚಿಗೆ ಎಷ್ಟು ಇಂಚ್ ಅದು? ನಾಲ್ಕು ಇಂಚಿಗೆ ಎಷ್ಟು ಇಂಚ್ ಬರ್ತಾ ಇದೆ? ಹನ್ನೊಂದುವರೆ ಇಂಚು ಬರ್ತಾ ಇದೆ. ಓಕೆನಾ? ನಾಲ್ಕು ಇಂಚು ಹೈಟಿಗೆ ಅಂದ್ರೆ ಇಲ್ಲಿಗೆ. ಓಕೆನಾ? ಈ ಭಾಗ ನಾವು ಹನ್ನೊಂದುವರೆ ಇಂಚಿಗೆ ತೆಗೆದುಕೊಂಡಿದ್ದೀವಿ. ನೆಕ್ಸ್ಟ್ ಇದಾದ್ಮೇಲೆ ಬರ್ತಕ್ಕಂಥದ್ದು ಇಲ್ಲಿ ನಾಲ್ಕು ಇಂಚ್ ಆಯ್ತು. ನಾಲ್ಕು ಇಂಚ್ ಆದ್ಮೇಲೆ ನಮಗೆ ಮೂರು ಇಂಚು ಜಾಸ್ತಿ ಮಾಡ್ಕೊಳ್ಳಿ ಅಂದ್ರೆ ಏಳು ಇಂಚು. ಸೊ ಏಳು ಇಂಚಿಗೆ ನಾವೇನ್ ಮಾಡಬೇಕು, ಇನ್ನೊಂದು ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ. ಓಕೆನಾ? ಅದು ಕೂಡ ಫಸ್ಟ್ ನಾವು ಟೈಟ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಹತ್ತುವರೆ ಇಂಚು ಬರ್ತಾ ಇದೆ. ಸೊ ಇಲ್ಲಿ ಕಾಲ್ ಇಂಚು ಮಾತ್ರ ಬಿಡಬೇಕಾಗತ್ತೆ. ಹತ್ತು ಮುಕ್ಕಾಲು ಇಂಚಿಗೆ ನಾವು ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿಂದ ನಾವು ಮೂರು ಇಂಚ್ ಕೆಳಗಡೆ ಬಂದಿದ್ದೀವಿ. ಓಕೆನಾ? ಇಲ್ಲಿ ನಮಗೆ ಹತ್ತು ಮುಕ್ಕಾಲು ಇಂಚಿಗೆ ನಾವು ಒಂದು ಮೆಜರ್ಮೆಂಟ್ನ ತೆಗೆದುಕೊಂಡಿದ್ದೀವಿ. ಇದಾದ ನಂತರ ನಮಗೆ ಬರ್ತಕ್ಕಂಥದ್ದು ಡೈರೆಕ್ಟ್ ಒಂಬತ್ತುವರೆ ಎಲ್ಲಿಗೆ ಬರ್ತಾ ಇದೆ, ಇಲ್ಲಿಗೆ ಬರ್ತಾ ಇದೆ. ಈ ಒಂಬತ್ತುವರೆಗೆ ಒಂದು ಮೆಜರ್ಮೆಂಟ್ನ ನಾವು ತೆಗೆದುಕೊಳ್ಬೇಕಾಗತ್ತೆ. ಈ ಒಂಬತ್ತುವರೆಗೆ ಅಗೇನ್ ಮತ್ತೆ ಸ್ವಲ್ಪ ಟೈಟ್ ಆಗಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲಿ ನಮಗೆ ಒಂಬತ್ತು ಮುಕ್ಕಾಲು ಇಂಚ್ ಬರ್ತಾ ಇದೆ. ಇಲ್ಲಿ ಕೂಡ ನಾವು ಕಾಲು ಇಂಚಿನ ಲೂಸಿಂಗ್ ಅನ್ನ ಕೊಡ್ಬೇಕಾಗತ್ತೆ. ಆ ಕಾಲು ಇಂಚಿನ ಲೂಸಿಂಗ್ ಕೊಟ್ಟರೆ ನಮಗೆ ಎಷ್ಟು ಬರ್ತಾ ಇದೆ, ಹತ್ತು ಇಂಚು ಬರ್ತಾ ಇದೆ ಒಂಬತ್ತುವರೆ ಇಂಚು ಹೈಟ್ಗೆ.
ಓಕೆನಾ? ಇದಾಯಿತು ಮೆಜರ್ಮೆಂಟ್. ಇದಾದ್ಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಮೆಜರ್ ಏನಪ್ಪಾ ಅಂತಂದ್ರೆ armhole ರೌಂಡ್ ಬರಬೇಕಾಗತ್ತೆ. Armhole ರೌಂಡ್ ಬಂದು ಈ ರೀತಿ ನಾವು ತೆಗೆದುಕೊಂಡಾಗ ಪರ್ಫೆಕ್ಟ್ ಆಗಿ ಸಿಗುತ್ತೆ. ಇವರು armhole ಮೆಜರ್ಮೆಂಟ್ ಬಂದು ಎಷ್ಟು ಬರ್ತಾ ಇದೆ, ಹದಿನಾಲ್ಕು ಇಂಚ್ಗೆ ಬರ್ತಾ ಇದೆ. ಈ armhole ರೌಂಡ್ ಬಂದು ನಮಗೆ ಹದಿನಾಲ್ಕು ಇಂಚು ಬರ್ತಾ ಇದೆ. ಸೊ ಈ ಬೇಸ್ ಆಧಾರದ ಮೇಲೆ ನಾವು ಇವತ್ತು ಈ ಸ್ಲೀವ್ ಕಟಿಂಗ್ ನ ಮಾಡೋಣ. ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಅಂದ್ರೆ ಅಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ. ನೆಕ್ಸ್ಟ್ ಇದಾದ ಮೇಲೆ ನೆಕ್ಸ್ಟ್ ಬಾಡಿ ಮೆಜರ್ಮೆಂಟ್ ಯಾವ ರೀತಿ ಇರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಬನ್ನಿ ಈಗ ಇದನ್ನ sleeve cutting ಯಾವ ರೀತಿ ಮಾಡೋಣ ಅಂತ.
ವೀಕ್ಷಕರೇ ಬನ್ನಿ, ಮೆಜರ್ಮೆಂಟ್ ಪ್ರಕಾರ sleeve cutting ಯಾವ ರೀತಿ ಅಂತ ನೋಡೋಣ. ನೋಡಿ ವೀಕ್ಷಕರೇ, ಆಲ್ರೆಡಿ ನಿಮಗೆ ಪರ್ಫೆಕ್ಟಾಗಿ ಹೇಳ್ಕೊಡ್ಬೇಕು ಅಂತ ನಾವು ಆಲ್ರೆಡಿ ಡ್ರಾಫ್ಟ್ ಶೀಟಲ್ಲಿ ಹಾಕಿ ಸಾಕಷ್ಟು ಪ್ರಾಕ್ಟೀಸ್ನ ಮಾಡಿ ಆದಮೇಲೆ ನಿಮಗೆ ಪರ್ಫೆಕ್ಟಾಗಿರ್ತಕ್ಕಂಥ armhole ಶೇಪು ಪರ್ಫೆಕ್ಟಾಗಿ ಬರಬೇಕು ಮತ್ತು ಎಲ್ಬೋ ಸ್ಲೀವಲ್ಲಿ ಕೂಡ ನಿಮಗೆ ಕರೆಕ್ಟಾಗಿ ಬರಬೇಕು ಅನ್ನೋ ರೀತಿಯಿಂದ ಒಂದು ಸ್ಟಡಿ ಮಾಡಿಬಿಟ್ಟು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಇದಾಗಿರುತ್ತೆ. ವೀಡಿಯೋನ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಎಲ್ಬೋ ಸ್ಲೀವ್ ಕಟಿಂಗಲ್ಲಿ ಬರುವಂಥ ಎಲ್ಲ ಡೌಟ್ಗಳು ಮತ್ತು ಹಾಗೆ ಇದನ್ನು ನೀವು ಸ್ಲೀವಲ್ಲಿ ಕೂಡ ಅಡಾಪ್ಟ್ನ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಪರ್ಫೆಕ್ಟ್ sleeve cutting ನೀವು ಕಲಿತೀರಾ, ಓಕೆನಾ? ಈ ಬ್ಲೌಸ್ ಪೀಸಲ್ಲಿ ನಾವು ನಾಲ್ಕು ಲೇಯರ್ಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಇದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮೇಲ್ಗಡೆ ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಸ್ಟ್ರೇಟ್ ಲೈನ್ನ ನಾವು ಡ್ರಾ ಮಾಡ್ಕೊಳ್ಳೋಣ, ಓಕೆನಾ? ಇದಾದ ನಂತರ ನಮಗೇನು ಬರುತ್ತೆ, ಲೆಂತ್ ಬರುತ್ತೆ. ಲೆಂತ್ ಬಂದು ನಮ್ದು ಎಷ್ಟಿದೆ, ಒಂಬತ್ತೂವರೆ ಇಂಚಿನ ಲೆಂತ್ ನಾವು ಹೇಳಿದ್ದೀವಿ. ಸೊ ಒಂಬತ್ತೂವರೆ ಇಂಚು ಲೆಂತು ಲೆಂತು ಮತ್ತು ಹಾಫ್ ಇಂಚು ಮಾರ್ಜಿನ್ ನಮಗೆ ಮೇಲ್ಗಡೆ ಬೇಕಾಗತ್ತೆ. ಹಾಗಾಗಿ ಹತ್ತು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಇದಾದ ನಂತರ ನಮಗೆ ಮಾರ್ಕ್ ಕಂಟಿನ್ಯೂ ಮಾಡಿ ಅದೇ ಹತ್ತು ಇಂಚನ್ನ ಇಟ್ಕೊಂಡ್ಬಿಟ್ಟು ಇಲ್ಲಿಗೆ, ಓಕೆನಾ? ಇದಾದ ನಂತರ ಇಲ್ಲಿ ನಾವು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಇದು ನಮ್ಮದು ರೆಡಿ ಪಾಯಿಂಟ್ ಸ್ನೇಹಿತರೆ, ಓಕೆನಾ? ಇದು ನಮ್ಮದು ರೆಡಿ ಪಾಯಿಂಟ್ ಆಗಿರುತ್ತೆ. ಸೊ ಇಲ್ಲಿಂದ ನಮಗೆ ಕೆಳಗಡೆ ಎಷ್ಟಕ್ಕೆ ಬೇಕು, ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಪೈಪಿಂಗ್ ಕೊಡ್ತೀರಾ ಅಂದರೆ ಹಾಫ್ ಇಂಚ್ಗೆ ನೀವು ಸ್ಟಿಚಿಂಗ್ ಮಾರ್ಜಿನ್ಗೆ ಒಂದು ಲೈನನ್ನು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇಲ್ಲಿ ಸ್ವಲ್ಪ ಮೆಜರ್ಮೆಂಟಲ್ಲಿ ಆಲ್ಟ್ರೇಷನ್ ಏನು ಮಾಡ್ತಾ ಇದ್ದೀವಿ ಅಂದರೆ, ಇವರ ಚೆಸ್ಟ್ ನಮಗೆ ಎಷ್ಟಿದೆ ಅಂತಂದರೆ ಮೂವತ್ತ್ಮೂರು ಇಂಚಿನ ಅಪ್ಪರ್ ಚೆಸ್ಟ್ ಇವ್ರದ್ದಿದೆ ಈ ಮೆಜರ್ಮೆಂಟಿಗೆ, ಓಕೆನಾ? ಮೂವತ್ತ್ಮೂರು ಇಂಚಿನ ಅಪ್ಪರ್ ಚೆಸ್ಟ್ ಇರೋದ್ರಿಂದ ನಾವೇನು ಮಾಡ್ತೀವಿ, ಡಿವೈಡೆಡ್ ಬೈ ಟೆನ್ ಮಾಡಿಬಿಟ್ಟು ಇದನ್ನು ಡೌನಿಂಗ್ನ ಇಳಿಸ್ಕೊಳ್ತಾ ಇದ್ವಿ, ಓಕೆನಾ? ಡಿವೈಡೆಡ್ ಬೈ ಟೆನ್ನು ಅಂತಂದರೆ ಮೂರು ಪಾಯಿಂಟ್ ಮೂರು ಇಂಚಿಗೆ ಇದು ಬರುತ್ತೆ ಸ್ನೇಹಿತರೆ. ಸೊ ಮೂರು ಪಾಯಿಂಟ್ ಮೂರು ಇಂಚು ಅಂದರೆ ಮೂರು ಕಾಲಿಗೆ ನಾನು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಆಲ್ಟ್ರೇಷನ್ ನಾವು ಮಾಡ್ಕೊಳ್ಳೇಬೇಕು ಸ್ನೇಹಿತರೆ, ಯಾಕಂದರೆ ನಮ್ಮ ಅಪ್ಪರ್ ಚೆಸ್ಟ್ ಎಷ್ಟಿದೆ ಅದರ ಹತ್ತನೇ ಒಂದು ಭಾಗನೇ ನಾವು ಕ್ಯಾಪ್ ಹೈಟ್ನ ಡಿಕ್ಲೇರ್ ಮಾಡ್ಕೊಳ್ಬೇಕಾಗತ್ತೆ. ಇದೇ ಮೂರು ಕಾಲು ಮೆಜರ್ಮೆಂಟ್ನ ಎಕ್ಸ್ಟೆಂಡ್ ಮಾಡಲಿಕ್ಕೆ ಕ್ಯಾಪ್ ಹೈಟ್ ಎಕ್ಸ್ಟೆಂಡ್ ಮಾಡಲಿಕ್ಕೆ ಒಂದು ಮಾರ್ಕ್ ಹಾಕ್ಕೊಂಡು ಈ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬೇಕು ಸ್ನೇಹಿತರೆ. ನಾವು ಸೆಂಟ್ರಲ್ ಹಾಕಿಬಿಟ್ಟು ಲೈನ್ ಹಾಕ್ತೀನಿ ಅಂದರೆ ಹೆಚ್ಚು ಕಡಿಮೆ ಬರುತ್ತೆ, ಆ ರೀತಿ ಮೇಂಟೈನ್ ಮಾಡಬೇಡಿ. ಸೊ ಎರಡು ಲೈನ್ನ ಎರಡು ಮಾರ್ಕ್ನ ಹಾಕ್ಕೊಂಡು ಅವೆರಡೂ ಮಾರ್ಕ್ ಬೇಸ್ ಮಾಡಿಕೊಂಡು ಈ ಲೈನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಈಗ ನಾನು ನಿಮಗೆ ಅಡ್ಜಸ್ಟ್ಮೆಂಟನ್ನು ಹೇಳಿದ್ದೆ. ಏನು ಅಡ್ಜಸ್ಟ್ಮೆಂಟ್ ಮಾಡಬೇಕು ಅಂತಂದರೆ, ನಾವು ಮೆಜರ್ಮೆಂಟ್ನ ತೆಗೆದುಕೊಂಡಾಗ ಏನಿತ್ತು ಅಂತಂದರೆ ಇಲ್ಲಿ ಹನ್ನೊಂದುವರೆ ಬರ್ತಾ ಇತ್ತು, ಇಲ್ಲಿ ಹತ್ತು ಎಪ್ಪತ್ತೈದು ಮಾಡ್ಕೊಂಡಿದ್ವಿ. ಅಂದರೆ ಕಾಲು ಇಂಚ್ ಇನ್ಕ್ರೀಸ್ ಮಾಡ್ಕೊಂಡಿದ್ವಿ ಈ ಭಾಗದಲ್ಲಿ, ಸೆವೆನ್ ಇಂಚಿಗೆ ಬರತಕ್ಕಂಥ ಭಾಗದಲ್ಲಿ ಕಾಲು ಇಂಚಿಗೆ ಇನ್ಕ್ರೀಸ್ನ ಮಾಡ್ಕೊಂಡಿದ್ದೀವಿ. ನೋಡಿ, ಸೆವೆನ್ ಇಂಚಿಗೆ ಬರ್ತಕ್ಕಂಥ ಭಾಗದಲ್ಲಿ ಕಾಲು ಇಂಚನ್ನ ಇನ್ಕ್ರೀಸ್ ಮಾಡ್ಕೊಂಡಿದ್ದೀವಿ. ಈಗೇನು ಮಾಡ್ತಾ ಇದ್ದೀವಿ ಅಂತಂದರೆ ಈ ಕಾಲು ಇಂಚನ್ನ ಇಲ್ಲಿಗೆ ಶಿಫ್ಟ್ ಮಾಡಿ ಇದನ್ನು ಹನ್ನೆರಡು ಇಂಚನ್ನ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಹನ್ನೆರಡು ಇಂಚನ್ನ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಇಲ್ಲಿ ಇಟ್ಟಾಗ ನಮಗೆ ಶೇಪ್ ಅಂತಕ್ಕಂಥದ್ದು ಯಾವ ರೀತಿ ಬರ್ತಾ ಇದೆ ಅಂತಂದರೆ ಈ ರೀತಿ ಬರ್ತಾ ಇದೆ. ಇಲ್ಲಿ ಪಾಯಿಂಟ್ ಅಂತಂದರೆ ಇದು ಶೇಪ್ ಅಂತಕ್ಕಂಥ ಒಳಗಡೆ ಬರ್ತಾ ಇಲ್ಲ, ಇದು ಹೊರಗಡೆ ಬರ್ತಾ ಇದೆ. ಓಕೆನಾ, ಇವಾಗ ಕಾಣುತ್ತೆ ನೋಡಿ ನಿಮಗೆ, ಇದು ಹೊರಗಡೆ ಬರ್ತಾ ಇದೆ. ಸೊ ಈ ರೀತಿ ಹೊರಗಡೆ ಬರ್ತಾ ಇದೆ ಅಂತಂದರೆ ನಿಮ್ಮ ಮೆಜರ್ಮೆಂಟ್ ಅಂತಕ್ಕಂಥದ್ದು ರಾಂಗ್ ನೀವು ತೆಗೆದುಕೊಂಡಿದ್ದೀರಾ ಅಂತ ತೋರಿಸುತ್ತೆ. ನಾವು ಕಾಲು ಇಂಚಿನ ಮೆಜರ್ಮೆಂಟ್ನ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ಸೊ ಹಾಗಿದ್ರೆ ಎಕ್ಸ್ಟ್ರಾ ಮೆಜರ್ಮೆಂಟ್ ರಾಂಗಾ? ಇಲ್ಲ, ಅದನ್ನು ಈ ಕಡೆ ಶಿಫ್ಟ್ ಮಾಡಬೇಕು. ಎಲ್ಲಿ ಶಿಫ್ಟ್ ಮಾಡಬೇಕು? ಕ್ಯಾಪ್ ಹೈಟ್ಗೆ ಶಿಫ್ಟ್ ಮಾಡಬೇಕಾಗತ್ತೆ. ಯಾಕೆ ಕ್ಯಾಪ್ ಹೈಟ್ಗೆ ಶಿಫ್ಟ್ ಮಾಡಬೇಕು ಅಂತಂದರೆ ನಾವು ಈ ಮೆಜರ್ಮೆಂಟ್ನ ತೆಗೆದುಕೊಂಡಿರ್ತಕ್ಕಂಥದ್ದು ನಾಲ್ಕು ಇಂಚಿಗೆ ತೆಗೆದುಕೊಂಡಿದ್ದೀವಿ. ಓಕೆನಾ, ನಾಲ್ಕು ಇಂಚಿಗೆ ನಮಗೆ ಬಂದಿದ್ದು ಹನ್ನೊಂದು ಎಪ್ಪತ್ತೈದು ಬಂದಿದೆ, ಹನ್ನೊಂದು ಮುಕ್ಕಾಲು ಇಂಚು ಬಂದಿದೆ. ಸೊ ನಾವೀಗೇನು ಮಾಡ್ತಾ ಇದ್ದೀವಿ, ಮೂರು ಕಾಲು ಇಂಚಿಗೆ, ಅಂದರೆ ಮುಕ್ಕಾಲು ಇಂಚು ನಾವು ಮೇಲ್ಗಡೆ ಹೋಗಿದ್ದೀವಿ. ಸೊ ಮುಕ್ಕಾಲು ಇಂಚು ನಾವು ಮೇಲ್ಗಡೆ ಹೋಗಿದ್ದೀವಿ ಅಂದರೆ ಆ ಕಾಲು ಇಂಚನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಆಗ ಇದಕ್ಕೆ ಬೇಕಾಗಿರ್ತಕ್ಕಂಥ ಮೆಜರ್ಮೆಂಟ್ ಎಷ್ಟು? ಹನ್ನೆರಡು ಇಂಚ್ ಬೇಕಾಗುತ್ತೆ. ಸೊ ಹನ್ನೆರಡು ಇಂಚಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಆರು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀವಿ ಮತ್ತು ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ನಾವು ಬಿಟ್ಕೊಳ್ತಾ ಇದ್ದೀವಿ. ಓಕೆನಾ, ಈಗ ಇನ್ನೂ ಒಂದು ಮೆಜರ್ಮೆಂಟ್ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಈಗ ನೋಡಿ ಏಳು ಇಂಚಿಗೆ ನಾವು ಮಾರ್ಕನ್ನು ಹಾಕಿದ್ವಿ. ಸೊ ಏಳು ಇಂಚಿಗೆ ಅಂತಂದರೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರತ್ತೆ. ಓಕೆನಾ, ಕರೆಕ್ಟ್ ಎಕ್ಸಾಕ್ಟ್ ಏಳಕ್ಕೆ ಹಾಕ್ತಾ ಇದ್ದೀನಿ. ಇಲ್ಲೊಂದು ಲೈನ್ ಮಾರ್ಕನ್ನು ಹಾಕ್ಕೊಂಡು ಮತ್ತು ಇಲ್ಲೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ, ಹಾಕ್ಕೊಂಡು ಇದನ್ನು ಕೂಡ ಸ್ಟ್ರೇಟಾಗಿ ಲೈನನ್ನು ಡ್ರಾ ಮಾಡಿಕೊಂಡ್ರು ಪರವಾಗಿಲ್ಲ, ಮಾಡ್ಕೊಳ್ಳಿಲ್ಲ ಅಂದರೂ ಚಿಂತೆ ಇಲ್ಲ. ಓಕೆನಾ, ನೀವೇನು ಮಾಡಬೇಕು ಈಗ ನೆಕ್ಸ್ಟ್ ನಮಗೆ ಇಲ್ಲಿ ಬಂದಿರತಕ್ಕಂಥದ್ದು ಕಾಲು ಇಂಚು ಮೈನಸ್ ಮಾಡಿದ್ರೆ ಎಷ್ಟು ಬಂತು ಮೆಜರ್ಮೆಂಟು? ಐದು ಇಂಚಿಗೆ ಬರುತ್ತೆ. ಓಕೆನಾ, ಇಲ್ಲಿ ನಾವೇನು ಮಾಡಬೇಕು, ಐದು ಇಂಚಿಗೆ ಮೆಜರ್ಮೆಂಟ್ ಬರ್ತಾ ಇದೆ. ಸೊ ಐದು ಇಂಚು ಅಂದರೆ ಐದು ಮುಕ್ಕಾಲು ಬಂದಿತ್ತು ನಮಗೆ, ಅಂದರೆ ಹತ್ತು ಎಪ್ಪತ್ತೈದು ಬಂದಿತ್ತು. ಡಿವೈಡೆಡ್ ಬೈ ಟೂ ಮಾಡಿದಾಗ ಐದು ಮುಕ್ಕಾಲು ಬಂದಿತ್ತು. ಕಾಲು ಇಂಚ್ ಶಿಫ್ಟ್ ಮಾಡಿದ್ರೆ ಐದು ಒಂದು ಗೆರೆ ಬರುತ್ತೆ. ಸೊ ಐದು ಒಂದು ಗೆರೆ ಹತ್ತು ಕಾಲು ಬರುತ್ತೆ, ಅದರಲ್ಲಿ ಐದು ಒಂದು ಗೆರೆಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ಸೊ ಐದು ಒಂದು ಗೆರೆ ಮಾರ್ಕ್ ಹಾಕ್ಕೊಂಡು ಬಾಟಮಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇರೋದಿಲ್ಲ, ಒಂಬತ್ತುವರೆ ಇಂಚಿಗೆ ಐದು ಇಂಚಿಗೆ ನಾವು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀವಿ. ಸೊ ಈ ರೀತಿ ಹಾಕ್ಕೊಂಡಾಗ ನಮಗೆ ಇವೆರಡೂ ಮಾರ್ಕನ್ನು ಕಲ್ಸ್ಕೊಳ್ಬೇಕಾಗತ್ತೆ. ಓಕೆನಾ, ಇವೆರಡೂ ಮಾರ್ಕನ್ನು ಈ ರೀತಿ ಕಲ್ಸ್ಕೊಳ್ಳಿ. ಓಕೆನಾ, ಇಲ್ಲಿ ಬಂದಾಗ ಶೇಪ್ ಅನ್ನೋದು ಬೇಕಾಗತ್ತೆ. ಅದಕ್ಕೆ ಬೇಕಾದರೆ ನೀವು ಫ್ರೆಂಚ್ ಕರ್ವ್ ಸ್ಕೇಲನ್ನು ನೀವು ಬಳಸ್ಕೊಳ್ಬಹುದು ಶೇಪ್ಗೋಸ್ಕರ. ಸೊ ಈ ರೀತಿ ಶೇಪನ್ನು ಕೊಟ್ಟಾಗ ನಿಮಗೆ ಪರ್ಫೆಕ್ಟಾಗಿ ಎಲ್ಬೋ ಸ್ಲೀವ್ಸ್ ಅನ್ನೋದು ಕಟ್ಟಿಂಗ್ ಆಗೋದು ಬರುತ್ತೆ. ಓಕೆನಾ? ಇದನ್ನು ಮೇನಾಗಿ ಮಾರ್ಕನ್ನು ಮಾಡ್ಕೊಂಡಿದ್ದೀವಿ. ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಂಡಿದೆ. ಓಕೆನಾ? ಇದಾದ ನಂತರ ನಮಗೆ ಬರತಕ್ಕಂಥದ್ದು ಸ್ಲೀವ್ ಶೇಪನ್ನು ನಿಮಗೆ ಸಾಕಷ್ಟು ಸಾರಿ ಹೇಳಿದ್ದೇನೆ, ನನಗೆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಳ್ತೀವಿ ಅಂತಕ್ಕಂಥದ್ದನ್ನು ನಾವು ನಿಮಗೆ ತಿಳಿಸಿದ್ದೆ. ಇಲ್ಲಿ ನಮಗೆ ಬರತಕ್ಕಂಥ ಮೆಜರ್ಮೆಂಟ್ ಯಾವ ರೀತಿ ಇದೆ ಅಂತಂದರೆ ನಾವೇನು ಮಾಡಬೇಕು ಈಗ ಸ್ನೇಹಿತರೆ, ಇಲ್ಲಿ ಏನು ಮಾಡಬೇಕು ನಾವಿವಾಗ ಅಂತಂದರೆ ಕ್ಯಾಲ್ಕುಲೇಟರ್ ಬೇಕಾಗತ್ತೆ. ಯಾಕೆ ಬೇಕಾಗತ್ತೆ ಕ್ಯಾಲ್ಕುಲೇಟ್ರು ಅಂತಂದರೆ ಈ ಡಿಸ್ಟೆನ್ಸ್ ನಾವು ಎಷ್ಟಿಟ್ಟಿದ್ದೀವಿ, ಆರು ಇಂಚಿಗೆ ನಾವಿವಾಗ ತೆಗೆದುಕೊಂಡಿದ್ದೀವಿ. ಇದರಲ್ಲಿ ಏನು ಮಾಡಬೇಕಾಗತ್ತೆ ನಾವು ಅಂದರೆ ಆರು ಇಂಚು ಅಂದರೆ ಸ್ಲೀವಲ್ಲಿ ಏನಾಗುತ್ತೆ ಅಂತಂದರೆ ಫುಲ್ ರೌಂಡ್ ಅಂದರೆ ಡಿವೈಡೆಡ್ ಬೈ ನಾಲ್ಕು ಮಾಡಬೇಕಾಗತ್ತೆ. ಹನ್ನೆರಡು ಇಂಚಿನ ಡಿವೈಡೆಡ್ ಬೈ ನಾಲ್ಕು ಮಾಡಿದಾಗ ನಮಗೆ ಎಷ್ಟು ಬಂತು, ಮೂರು ಇಂಚು ಬರ್ತಾ ಇದೆ ಸ್ನೇಹಿತರೆ. ಸೊ ಮೂರು ಇಂಚು ನಾವೇನು ಮಾಡಬೇಕು ಅಂದರೆ ಮೂರು ಇಂಚಲ್ಲಿ ನಾವು ತೆಗೆದುಕೊಂಡಿರ್ತಕ್ಕಂಥದ್ದು ಎರಡೇ ಲೇಯರ್. ಓಕೆನಾ? ಫ್ರಂಟು ಮತ್ತು ಬ್ಯಾಕು ಇಲ್ಲಿ ಬರೋದ್ರಿಂದ ಎರಡೇ ಪಾರ್ಟ್ ಬರೋದ್ರಿಂದ ನಾವೇನು ಮಾಡ್ತೀವಿ, ಇದರಲ್ಲಿ ಇನ್ನೂ ಎರಡು ಪಾರ್ಟ್ ಇಲ್ಲಿ ಸೇರಿಕೊಳ್ಳುತ್ತೆ. ಅಂದರೆ ನಮ್ಮ ಭುಜ ಯಾವ ರೀತಿ ಇದೆ ಈಗ ನೋಡಿ, ನಮ್ಮ ಕೈಗೆ ಸ್ಲೀವ್ ನಾವು ಅಟ್ಯಾಚ್ ಮಾಡ್ತೀವಲ್ವ, ಸ್ಲೀವ್ನ ಸುತ್ತಳತೆ ಯಾವ ರೀತಿ ನಾವು ತೆಗೆದುಕೊಳ್ತೀವಿ ಅದೇ ರೀತಿ ಇದು ವರ್ಕ್ ಆಗುತ್ತೆ. ಇಲ್ಲಿ ನಮಗೆ ಮೂರು ಇಂಚು ಬಂತು, ಇದರಲ್ಲಿ ಡಿವೈಡೆಡ್ ಬೈ ಎರಡು ಭಾಗ ಮಾಡಬೇಕಾಗತ್ತೆ. ಎಷ್ಟು ಬರ್ತಾ ಇದೆ, ಒಂದೂವರೆ ಇಂಚು ಬರ್ತಾ ಇದೆ. ಸೊ ಇದರದ್ದು ಡೀಟೇಲಿಂಗ್ ಆಮೇಲೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅರ್ಥ ಆಗಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳೋ ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ, ಈ ಶೇಪನ್ನು ನಾವು ಯಾವ ರೀತಿ ಕೊಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಮಗೆ ಈ ಸ್ಲೀವ್ ಭಾಗದಲ್ಲಿ ರಿಂಕಲ್ಸ್ ಅನ್ನೋದು ಬರಬಾರ್ದು, ಪರ್ಫೆಕ್ಟಾಗಿ ಅಟ್ಯಾಚ್ ಆಗಿ ಕುತ್ಕೊಳ್ಬೇಕು ನಮ್ಮ ಬಾಡಿ ಮೇಲೆ ಅಂತಂದರೆ ಈ ಮೆಜರ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ಈ ರೀತಿ ಕ್ಯಾಲ್ಕುಲೇಷನ್ ತುಂಬಾ ಇಂಪಾರ್ಟೆಂಟ್. ಈಗ ನಮಗೆ ಎಷ್ಟು ಬರ್ತಾ ಇದೆ, ಒಂದೂವರೆ ಇಂಚ್ ಬರ್ತಾ ಇದೆ. ಇದನ್ನು ಕಂಟಿನ್ಯೂ ಮಾಡಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಕ್ಲಿಯರಾಗಿ ತಿಳಿಸ್ತೀನಿ. ಓಕೆನಾ? ಅರ್ಥ ಮಾಡ್ಕೊಳ್ಳೋರು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಒಂದೂವರೆ ಇಂಚಿಗೆ ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮಾರ್ಕ್ನ ಒಂದೂವರೆ ಇಂಚಿಗೆ ಹಾಕೋಬೇಕು. ಇಲ್ಲಿ ನಮಗೆ ಏನು ಮಾಡಬೇಕು ಅಂದರೆ ಮುಕ್ಕಾಲು ಇಂಚಿಗೆ ನಾವು ಮಾರ್ಕನ್ನು ಹಾಕೋಬೇಕಾಗತ್ತೆ. ಓಕೆನಾ? ಇದಾದ ನಂತರ ನಾವೇನು ಮಾಡಬೇಕು, ಇವೆರಡೂ ಲೈನಿಗೆ ಒಂದು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಅಥವಾ ಮಾಡ್ಕೊಳ್ಳಿಲ್ಲ ನೀವು ಅಂತಂದರೆ ಈಗೇನು ಮಾಡಬೇಕು, ಈ ಫ್ರೆಂಚ್ ಕರ್ವ್ ಸ್ಕೇಲಿಂದ ಈ ಪಾಯಿಂಟ್ ಈ ಪಾಯಿಂಟ್ ಏನು ಬರುತ್ತೆ, ಓಕೆನಾ, ಆ ಪಾಯಿಂಟ್ ಆ ಪಾಯಿಂಟ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಎಕ್ಯುರೇಟಾಗಿ ಬರೋ ಥರ ಅರ್ಧಕ್ಕೆ ಒಂದು ಲೈನನ್ನು ಹಾಕ್ಕೊಳ್ಳಿ. ಸಾರಿ, ಒಂದು ನಿಮಿಷ ಲೈನ್ ಹಾಕ್ಕೊಂಬಿಡಿ, ಅಂದರೆ ಕ್ಲಿಯರಾಗಿ ನಿಮಗೆ ಅರ್ಥ ಆಗುತ್ತೆ. ಓಕೆನಾ? ಈ ಲೈನ್ನ ನಾನು ಬೇರೆ ಮಾರ್ಜ್ ಮಾರ್ಕಿಂದ ಹಾಕ್ತಾಯಿದ್ದೀನಿ ನಿಮಗೆ ಅರ್ಥ ಆಗಲಿಕ್ಕೆ. ಓಕೆನಾ? ಈಗ ಏನು ಮಾಡಬೇಕು ನಾವು ಅಂತಂದರೆ ಇಲ್ಲಿ ಸೇಮ್ ಮೆಜರ್ಮೆಂಟಿಗೆ ಈ ಪಾಯಿಂಟು ಈ ಪಾಯಿಂಟು ಕಲೆಯ ರೀತಿ ನಾವೇನು ಮಾಡಬೇಕು, ಕರು ಶೇಪ್ನ ಪೂರ್ತಿಯಾಗಿ ಆದರೂ ತೊಗೊಳ್ಳಿ ಅಥವಾ ಅರ್ಧಕ್ಕಾದರೂ ತೊಗೊಳ್ಳಿ, ಯಾಕಂದರೆ ನೆಕ್ಸ್ಟ್ ನಾವು ಶೇಪನ್ನು ಕೊಡ್ತಾ ಇದ್ದೀವಿ. ಓಕೆನಾ? ಈ ಶೇಪ್ ಅನ್ನೋದು ಬರುತ್ತೆ. ಈಗ ಏನು ಮಾಡಬೇಕು ನೀವು ಅಂದರೆ ಇದೇ ಸ್ಕೇಲ್ನ ಈ ರೀತಿ ಡೈವರ್ಟ್ ಮಾಡಿ ಅಂದರೆ ಇಟ್ಕೊಂಡ್ಬಿಟ್ಟು ಈ ಪಾಯಿಂಟು ಈ ಪಾಯಿಂಟು ಕಲಿಯೋ ಥರ, ಓಕೆನಾ? ಈ ಪಾಯಿಂಟು ಈ ಪಾಯಿಂಟು ಕಲಿಯೋ ಥರ ಇಟ್ಕೊಂಡ್ಬಿಟ್ಟು ನೀವು ಶೇಪನ್ನು ಕೊಡಬೇಕಾಗತ್ತೆ. ಇದು ನಮಗೆ ಆಯಿತು ಬ್ಯಾಕ್ ಕಟ್ಟಿಂಗ್, ಓಕೆನಾ? ಇದು ನಮಗೆ ಬ್ಯಾಕ್ ಮಾರ್ಜಿನ್ ಆಯಿತು. ಈಗ ನಮಗೆ ಫ್ರಂಟ್ ಬರಬೇಕು ಅಂತಂದರೆ ನಾವೇನು ಮಾಡಬೇಕು, ಇಲ್ಲಿ ಒಂದೂವರೆ ಇಂಚ್ ಇಟ್ಟಿದ್ದೀವಲ್ವ, ಓಕೆನಾ? ಅದೇ ರೀತಿ ನಾವೇನು ಮಾಡಬೇಕು, ಇಲ್ಲಿ ಒಂದೂವರೆ ಇಂಚಿಗೆ ಇಟ್ಕೋಬೇಕು, ಮತ್ತು ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚ್ ಇಟ್ಕೋಬೇಕು, ಓಕೆನಾ? ಈಗ ನಿಮಗೆ ಏನು ಮಾಡಬೇಕು, ಈ ಪಾಯಿಂಟ್ ಸೇಮ್ ಅದೇ ಕರ್ವ್ ಸ್ಕೇಲಿಂದ ಸೇಮ್ ಮತ್ತೆ ಇಲ್ಲಿಗೆ ಬರೋ ಥರ ಇದನ್ನು ಕಲಿಯೋ ಥರ, ಈ ಪಾಯಿಂಟ್ಗೆ ಕಲಿಯೋ ಥರ ಇದನ್ನು ಮಾರ್ಕನ್ನು ಮಾಡ್ಕೊಳ್ಳಿ, ಓಕೆನಾ? ಬರೋ ಥರ ಮಾರ್ಕ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಇದೇ ಸ್ಕೇಲಿಂದ ಈ ಇಲ್ಲಿಗೆ ಬರೋ ಥರ ಶೇಪನ್ನು ಕೊಡಬೇಕಾಗತ್ತೆ. ನೀವು ಯಾವ ರೀತಿ ಬರುತ್ತೆ ಇದು, ಈ ರೀತಿ ಬರುತ್ತೆ. ಇವೆರಡೂ ಕಲ್ತ್ಕೊಳ್ಬೇಕು, ಓಕೆನಾ? ಇವೆರಡೂ ನಿಮಗೆ ಕಲ್ತ್ಕೊಳ್ಬೇಕು. ಈ ಪಾಯಿಂಟು ಈ ಪಾಯಿಂಟು ಇಲ್ಲಿಗೆ ಕಲ್ತ್ಕೊಳ್ಬೇಕು. ಅದು ಒಂದೂವರೆ ಇಂಚಿಗೆ ಕಲಿಬೇಕು ಸ್ನೇಹಿತರೆ. ಯಾಕೆ ಅಂದರೆ ನಮ್ಮ ಭಾಗ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಈಗ ನಿಮಗೆ ಇಲ್ಲಿ ಶೇಪ್ ಅನ್ನೋದು ಕಾಣುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದರ ಮೇಲೆ ಡ್ರಾ ಮಾಡ್ತಾ ಇದ್ದೀನಿ. ಇದು ಫ್ರಂಟ್ ಶೇಪ್, ಇವಾಗ ತೋರಿಸ್ತಾ ಇರ್ತಕ್ಕಂಥದ್ದು ಫ್ರಂಟ್ ಶೇಪ್ ಸ್ನೇಹಿತರೆ. ಇದು ಫಾರ್ಮುಲಾ ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಬಟ್ ಇದನ್ನು ಯಾವ ರೀತಿ ಮಾಡಬೇಕು ಅಂದರೆ ನಾವು ಒಂದು ಪ್ಯಾಟ್ರನ್ನ ರೆಡಿ ಮಾಡಬೇಕಾಗತ್ತೆ ಸ್ನೇಹಿತರೆ, ಓಕೆನಾ? ಪ್ಯಾಟ್ರನ್ನ ರೆಡಿ ಮಾಡಿಕೊಂಡಾಗ ನಮಗೆ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬರುತ್ತೆ. ಯಾಕೆ ಇಷ್ಟೇ ಮಾಡಬೇಕು ನಾವು ಅಂತಂದರೆ ತೋರಿಸ್ತೇನೆ ನಿಮಗೆ, ಓಕೆನಾ? ಇದು ಶೇಪ್ ಆಯಿತು. ಇದಾದ ನಂತರ ನಮಗೆ ಸೇಮ್ ಇದೇ ಶೇಪಲ್ಲಿ ಒಂದೂವರೆ ಇಂಚು ನಾವು ಎಕ್ಸ್ಟೆನ್ಷನ್ ಏನು ಮಾಡಿದ್ದೀವಿ ಇದನ್ನು ಹಾಕಿ ತೋರಿಸ್ತೇನೆ ನಿಮಗೆ. ಅಂದರೆ ಕ್ಲಿಯರಾಗಿ ಅರ್ಥ ಆಗುತ್ತೆ, ನಿಮಗೊಂದು ಶೇಪ್ ಮೈಂಡಲ್ಲಿ ಬರುತ್ತೆ. ಸೊ ಯಾವ ರೀತಿ ವರ್ಕ್ ಆಗ್ತಾ ಇದೆ, ನಮಗೆ ಎಷ್ಟು ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಸಿಗುತ್ತೆ ಬ್ಲೌಸಲ್ಲಿ ಅಂತಕ್ಕಂಥದ್ದು ನಿಮಗೆ ಅರ್ಥ ಆಗುತ್ತಾ ಹೋಗುತ್ತೆ, ಓಕೆನಾ? ಈಗ ಎಲ್ಲ ಮೆಜರ್ಮೆಂಟು ಆಯಿತು, ಎಲ್ಲನೂ ಪರ್ಫೆಕ್ಟಾಗಿ ನೋಡ್ಕೊಂಡ್ವಿ, ಮಾಡಿದ್ವಿ. ಈಗ ಬರ್ತಕ್ಕಂಥ ಪಾಯಿಂಟ್ ಏನಪ್ಪ ಅಂತಂದರೆ ನಮಗೆ ಈ ಸುತ್ತಳತೆ ಅಂದರೆ armhole ಸುತ್ತಳತೆ ಎಷ್ಟಿತ್ತು, ಹದಿನಾಲ್ಕು ಇಂಚಿದೆ. ಹದಿನಾಲ್ಕು ಇಂಚು ಕರೆಕ್ಟಾಗಿ ಬಂದಿದೆನಾ ಇಲ್ಲ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಜಾಯಿಂಟ್ ಆಗುತ್ತೆ ಇಲ್ಲಿಗೆ, ಓಕೆನಾ? ಎಷ್ಟು ಬರ್ತಾ ಇದೆ ನಮಗೆ, ಏಳುವರೆ ಇಂಚು ಬರ್ತಾ ಇದೆ, ಓಕೆನಾ? ಈ ಏಳುವರೆ ಇಂಚನ್ನು ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ಇಟ್ಕೊಳ್ಬೇಕು. ಸೊ ಅಗೇನ್ ಬ್ಯಾಕ್ ಸೈಡಿಂದ ಚೆಕ್ ಮಾಡ್ತಾ ಬರಬೇಕು.
ನಮಗೆ ಎಷ್ಟು ಬರ್ತಾ ಇದೆ ಈಗ? ಹದಿನಾಲ್ಕೂವರೆ ರೆಡಿ ಬರ್ತಾ ಇದೆ ಸ್ನೇಹಿತರೆ. ಯಾಕೆ ಹದಿನಾಲ್ಕೂವರೆ ರೆಡಿ ಬರ್ತಾ ಇದೆ ನಮಗೆ ಅಂತಂದರೆ, ನಾವೇನು ಮಾಡಿದ್ದೀವಿ, ಕಾಲಿಂಚು ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಓಕೆನಾ? ಕಾಲಿಂಚು ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡೋದ್ರಿಂದ ಇಲ್ಲಿ ನಮಗೆ ಕಾಲಿಂಚು ಕಾಲಿಂಚು ಅರ್ಧ ಇಂಚು ಶಿಫ್ಟ್ ಆಗ್ತಾ ಇದೆ. ಓಕೆನಾ? ನಾವಿಲ್ಲಿ ಯಾವುದು ಕರೆಕ್ಟು ಅಂತಂದರೆ, ನಾವು ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾದ್ರೆ ಪರ್ಫೆಕ್ಟಾಗಿ ಅಳತೆನ ತೆಗೆದುಕೊಳ್ಬೇಕಾಗತ್ತೆ ನಿಧಾನಕ್ಕೆ. ಈಗ armhole ರೌಂಡಲ್ಲಿ ನಾನು ತೆಗೆದುಕೊಂಡಿರ್ತಕ್ಕಂಥ ಮೆಜರ್ಮೆಂಟ್ ಎಷ್ಟು, ಟೈಟಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು ಹದಿನಾಲ್ಕು ತೆಗೆದುಕೊಂಡಿದ್ದೀನಿ. ಈಗ ಹದಿನಾಲ್ಕುವರೆಗೆ ನನಗೆ armhole ರೌಂಡ್ ಇದು ಸಿಗ್ತಾ ಇದೆ ಅಂದರೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ನೋಟಿಫಿಕೇಶನ್ ಕೂಡ ಆನ್ ಮಾಡಿ ಇಟ್ಕೊಂಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.